ಏನ ಏನ ಯಾರು ರೂಲ್ಸಾ? ಫೀಸ್ ಅಲ್ಲ ಬುಜ್ಜಿ, ಕೊಡಕ್ ಬರುತ್ತಾರೆ. ರೈಟಿಂಗ್ಸ್ ಕೊಡಕ್ ಬರ್ತಾರೆ. ರೈಟಿಂಗ್ಸ್ ಎಲ್ಲ ಕೊಡಲ್ಲ. ರೈಟಿಂಗ್ಸ್ ಅಲ್ಲಿ ಕೊಡ್ರಿ. ಅವರು ಸ್ಟೇಟ್ ಐಂದ ನಾಯಕರವರು. ಬೈಬಾರ್ದು, ಬೈಬಾರ್ದು. ನಾನು ಅದಕ್ಕೆ ಒಪ್ತೇನೆ, ನಾನು ಒಪ್ತೇನೆ. ಅದೇ ಯಾರ ಬಿಡ್ಬೇಕಂದ್ರೆ ಸರ್ಕಾರದ ಸರ್ಟಿಫಿಕೇಟ್ ಕೊಡುತ್ತೆ, ಸರ್ಕಾರದಿಂದ ಸರ್ಟಿಫಿಕೇಟ್ ಕೊಡುತ್ತೆ. ಈಗ ಮತ್ತೆ ನಾವ್ ಯಾರಿಗೆ ಕಂಪ್ಲೇಂಟ್ ಮಾಡ್ಬೇಕು? ಮತ್ತೆ ಬಿಡಲ್ಲ ಅಂದ್ಮೇಲೆ? ಈಗ ಸರ್ ಬಿಡಲ್ಲ ಅಂದ್ಮೇಲೆ ನಾವ್ ಯಾರಿಗೆ ಕಂಪ್ಲೇಂಟ್ ಮಾಡ್ಬೇಕು ಮತ್ತೆ? ಈಗ ತಡಿ ಸರ್, ಆರ್ಡರ್ ಕಾಪಿ ಕೊಡ್ಬೇಕು ತಾನೆ?
ಮಾಜಿ ಸೈನಿಕರಿಗೆ ಅವಮಾನ, ರಾಜ್ಯಾದ್ಯಂತ ಟೋಲ್ಗೇಟ್ ಪ್ಲಾಜಾ ವಿರುದ್ಧ ಹೋರಾಟದ ಎಚ್ಚರಿಕೆ, ವಾಸಪ್ಪ.ಎಂ ಹೇಳಿಕೆ. ಚಿತ್ರದುರ್ಗದ ಎನ್‌ಎಚ್ 4ನಲ್ಲಿರುವ ಟೋಲ್ಗೇಟ್ ಪ್ಲಾಜಾದಲ್ಲಿ ಮಾಜಿ ಸೈನಿಕರಿಗೆ ಅವಮಾನ. ಮೊನ್ನೆ ಮಧ್ಯರಾತ್ರಿಯಲ್ಲಿ ಚಿತ್ರದುರ್ಗದ ಎನ್‌ಎಚ್ 4ನಲ್ಲಿರುವ ಪ್ಲಾಜಾ ಟೋಲ್ಗೇಟ್ನಲ್ಲಿ ಮಾಜಿ ಸೈನಿಕರಾದ ಹೊನ್ನಾಳಿಯ ವಾಸಪ್ಪ.ಎಂನವರಿಗೆ ಟೋಲ್ಗೇಟ್ ಸಿಬ್ಬಂದಿಯವರು ದುರ್ವರ್ತನೆ ತೋರಿದ ಘಟನೆ ನಡೆದಿದೆ.
ಅಲ್ಲಿ ನೆಟ್ಟು ಮಾತಾಡೋದಲ್ಲ. ಈಗ ತಡೆ, ಈಗ ತಡೆ, ರೆಕಾರ್ಡ್ ಇದು ಕೊಡ್ರಿಯಪ್ಪ, ರೈಟಿಂಗ್ಸ್ ಕೊಡ್ರಿ.
ದೇಶಕ್ಕಾಗಿ ಸುದೀರ್ಘ 28ರಿಂದ 32 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಬಂದಂತಹ ಮಾಜಿ ಸೈನಿಕರು ಅವರ ಗುರುತಿನ ಚೀಟಿಯನ್ನು ತೋರಿಸಿದರೂ 15ರಿಂದ 25 ನಿಮಿಷಗಳ ಕಾಲ ಅವರ ಕಾರನ್ನು ತಡೆದು ನಿಲ್ಲಿಸಿ ಬಿಡದೆ ತೊಂದರೆ ಕೊಟ್ಟಿರುವ ಘಟನೆ ಮೊನ್ನೆ ರಾತ್ರಿ ನಡೆದಿದೆ. ಹಾಗೂ ಮಾಜಿ ಸೈನಿಕರಾದ ವಾಸಪ್ಪನವರು ಟೋಲ್ಗೇಟ್ ಸಿಬ್ಬಂದಿಯವರ ಐಡಿ ಕಾರ್ಡ್ ಕೇಳಿದರೂ ಸಹ ಅವರು ತೋರಿಸಿಲ್ಲ. ಹಾಗೂ ಅಲ್ಲಿರುವವರು ಕನ್ನಡ ಬಿಟ್ಟು ಬೇರೆ ಬೇರೆ ಭಾಷೆಯಲ್ಲಿ ಮಾತನಾಡಿರುವವರೇ ಹೆಚ್ಚಿದ್ದರು. ಹಾಗೂ ಅವರ ಪ್ಲಾಜಾಗೆ ಸಂಬಂಧಪಟ್ಟ ಅಧಿಕಾರಿಗಳ ಫೋನ್ ನಂಬರ್ ಕೇಳಿದರೂ ಸಹ ಕೊಡದೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾರೆ ಎಂದು DRUVA TV ಬಳಿ ಮಾಜಿ ಸೈನಿಕರಾದ ವಾಸಪ್ಪನವರು ತಿಳಿಸಿದ್ದಾರೆ. ಹಾಗೂ ಇವರ ವಿರುದ್ಧ ಹೋರಾಟಕ್ಕೆ ಸಜ್ಜಾಗಬೇಕಿದೆ ಎಂದು ತಿಳಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ದೃಶ್ಯಾವಳಿಯಲ್ಲಿ ನೀವು ನೋಡಬಹುದು.
ಏನ ಏನ ಯಾರು ರೂಲ್ಸಾ? ಫೀಸ್ ಅಲ್ಲ ಬುಜ್ಜಿ, ಕೊಡಕ್ ಬರುತ್ತಾರೆ. ರೈಟಿಂಗ್ಸ್ ಕೊಡಕ್ ಬರ್ತಾರೆ. ರೈಟಿಂಗ್ಸ್ ಎಲ್ಲ ಕೊಡಲ್ಲ.
ರೈಟಿಂಗ್ಸ್ ಅಲ್ಲಿ ಕೊಡ್ರಿ. ಅವರು ಸ್ಟೇಟ್ ಅಹಿಂದ ನಾಯಕರವರು. ಬೈಬಾರ್ದು, ಬೈಬಾರ್ದು. ನಾನು ಅದಕ್ಕೆ ಒಪ್ತೇನೆ, ನಾನು ಒಪ್ತೇನೆ. ಅದೇ. ಯಾರ ಬಿಡ್ಬೇಕಂದ್ರೆ ಸರ್ಕಾರದ ಸರ್ಟಿಫಿಕೇಟ್ ಕೊಡೋದೆ, ಸರ್ಕಾರದಿಂದ ಸರ್ಟಿಫಿಕೇಟ್ ಕೊಡುತ್ತೆ. ಈಗ ಮತ್ತೆ ನಾವ್ ಯಾರಿಗೆ ಕಂಪ್ಲೇಂಟ್ ಮಾಡ್ಬೇಕು? ಮತ್ತೆ ಬಿಡಲ್ಲ ಅಂದ್ಮೇಲೆ? ಈಗ ಸರ್ ಬಿಡಲ್ಲ ಅಂದ್ಮೇಲೆ ನಾವ್ ಯಾರಿಗೆ ಕಂಪ್ಲೇಂಟ್ ಮಾಡ್ಬೇಕು ಮತ್ತೆ? ಈಗ ತಡಿ ಸರ್, ಆರ್ಡರ್ ಕಾಪಿ ಕೊಡ್ಬೇಕು ತಾನೆ? ಸರ್ ಸರ್ ಕೊಡಕ್ಕಾಗಲ್ಲ ಅಂದ್ರೆ ರೈಟಿಂಗ್ಸ್ ಅಲ್ಲಿ ಕೊಡ್ಬೇಕು ತಾನೆ? ಕೊಡಕ್ಕಾಗಲ್ಲ ಅಂದ್ರೆ ರೈಟಿಂಗ್ಸ್ ಅಲ್ಲಿ ಕೊಡ್ಬೇಕು. ಅಲ್ಲಿ ನೆಟ್ ಮಾತಾಡೋದಲ್ಲ. ಈಗ ತಡೆ, ಈಗ ತಡೆ, ಇದು ಕೊಡ್ರಿಯಪ್ಪ, ರೈಟಿಂಗ್ಸ್ ಕೊಡ್ರಿ.